ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, ಕಾರ್ಮಿಕ ಕಾರ್ಡ್ ಹೊಂದಿದವರಿಗೆ ಹೊಸ ಅಪ್ಡೇಟನ್ನು ಕೊಟ್ಟಿದೆ ಸರ್ಕಾರ. ವಿವಿಧ ಸೌಲಭ್ಯಕ್ಕೆ ಈ ಕಾರ್ಡ್ ಪಡೆಯಲು ನೀವು ಅರ್ಜಿಯನ್ನು ಆಹ್ವಾನ ಮಾಡಲೇಬೇಕಾಗುತ್ತೆ. ಹಾಗಾದರೆ ಆಲ್ರೆಡಿ ನಿಮಗೆ ಲೇಬರ್ ಕಾರ್ಡ್ ಇದ್ದವರು ಅವರಿಗೆ ಹೊಸ ಅಪ್ಡೇಟನ್ನು ಕೊಟ್ಟಿದೆ. ಏನಪ್ಪಾ ಅಂದರೆ, ವಿವಿಧ ಸೌಲಭ್ಯಕ್ಕೆ ಈ ಹೊಸ ಕಾರ್ಡ್ ಪಡೆಯಲಿಕ್ಕೆ ಅರ್ಜಿ ಆಹ್ವಾನ ಮಾಡಲಾಗಿದೆ. ನಿಮಗೆ ಹೊಸ ಹೊಸ ಪ್ರಯೋಜನಗಳನ್ನು ಪಡಿಬೇಕು ಅಂದರೆ ನಾನು ಹೇಳಿದಂತಹ ಅಪ್ಡೇಟ್ ಮಾಡ್ಕೊಳ್ಬೇಕಾಗುತ್ತೆ. ಬನ್ನಿ, ಏನೆಲ್ಲ ಪ್ರಯೋಜನಗಳು, ಯಾವ ರೀತಿ ಅಪ್ಡೇಟ್ ಅನ್ನೋದು. ಕಾರ್ಮಿಕ ಇಲಾಖೆಯ ವತಿಯಿಂದ ಈಗಾಗಲೇ ಕಾರ್ಮಿಕ ಕಾರ್ಡ್ ಹೊಂದಿದವರು ಮತ್ತು ಹೊಸದಾಗಿ ಕಾರ್ಡ್ ಪಡೆಯಲು ಅರ್ಹರಾಗಿದ್ದವರಿಗೆ ಈ ಕಾರ್ಮಿಕ ಕಾರ್ಡ್ ಪಡೆಯಲು ಆನ್ಲೈನ್ ಮೂಲಕ ಅರ್ಜಿ ಆಹ್ವಾನಿಸಲಾಗಿದೆ. ಈ ಕಾರ್ಮಿಕ ಕಾರ್ಡ್ ಅಂತ ಹೇಳ್ತೇವೆ. ಕಾರ್ಡ್ಗೆ ಅರ್ಜಿ ಸಲ್ಲಿಸಲು ಏನೆಲ್ಲ ದಾಖಲೆಗಳು ಬೇಕು ಎಂಬುದು ನಮ್ಮ ಲೇಖನದಲ್ಲಿ ನಾನು ಹೇಳ್ಕೊಡ್ತಾ ಇದ್ದೇನೆ, ಬನ್ನಿ. ಅಸಂಘಟಿತ ವಲಯದಲ್ಲಿ ಕೆಲಸ ಮಾಡುತ್ತಿರುವ ಕಾರ್ಮಿಕರಿಗೆ ಆರ್ಥಿಕವಾಗಿ ನೆರವಾಗಲು ಕಾರ್ಮಿಕ ಇಲಾಖೆ ವಿವಿಧ ಯೋಜನೆಗಳಲ್ಲಿ ಪ್ರಯೋಜನ ಪಡೆಯಲು ಅರ್ಹ ಫಲಾನುಭವಿಗಳನ್ನು ಗುರುತಿಸಲು ಕಾರ್ಮಿಕ ಕಾರ್ಡ್ ವಿವರಣೆ ಮಾಡಲಾಗ್ತಾ ಇದೆ. ಇಲ್ಲಿ ಲೇಬರ್ ಕಾರ್ಡ್ ಪ್ರಯೋಜನಗಳು ಏನಪ್ಪಾ ಅಂದರೆ, ಏನೆಲ್ಲ ಲೇಬರ್ ಕಾರ್ಡ್ ನೀವು ಹೊಂದಿದ್ರೆ ನಿಮ್ಗೆ ಯಾವುದೆಲ್ಲ ಪ್ರಯೋಜನಗಳು ಆಗ್ತವೆ ಅಂದರೆ, ಕಾರ್ಮಿಕ ಕಾರ್ಡ್ ಹೊಂದಿದವರಿಗೆ ನಾಗರಿಕರು ಕರ್ನಾಟಕ ಕಟ್ಟಡ ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿಯಿಂದ ಹಲವು ಯೋಜನೆಯಡಿಯಲ್ಲಿ ಆರ್ಥಿಕ ನೆರವು ಪಡಿಬಹುದಾಗಿದೆ. ಅವುಗಳ ವಿವರ ಎಲ್ಲಿದೆ ನೋಡಿ. ಫಸ್ಟ್ ಒನ್ನು, ನಿಮಗೆ ಕಾರ್ಮಿಕ ಕಾರ್ಡ್ ಇದ್ರೆ ಮದುವೆಗೆ ಸಹಾಯಧನ ಸಿಗುತ್ತೆ. ಎಪ್ಪತ್ತು ಸಾವಿರವರೆಗೂ ನಿಮಗೆ ಸಹಾಯಧನ ಸಿಗುತ್ತೆ. ನಿಮ್ಮಲ್ಲಿ ಏನಾದರೂ ಲೇಬರ್ ಕಾರ್ಡ್ ಇದ್ರೆ ವೈದ್ಯಕೀಯ ವೆಚ್ಚದ ನೆರವು ಸಿಗುತ್ತೆ ನಿಮಗೆ ಫಿಫ್ಟಿ ಪರ್ಸೆಂಟೇಜ್. ಮೂರನೆಯ ಪ್ರಯೋಜನ ಏನಂದ್ರೆ, ದುರ್ಬಲತೆ ಪಿಂಚಣಿ ನೆರವು ಕೂಡ ಸಿಗುತ್ತೆ ನಿಮಗೆ. ನೆಕ್ಸ್ಟ್ ನಾಲ್ಕನೆಯ ಪ್ರಯೋಜನ ಏನಂದ್ರೆ, ಶ್ರಮ ಸಾಮರ್ಥ್ಯ ಟೂಲ್ ಕಿಟ್ಗಳು ಸಿಗ್ತದೆ. ಐದನೆಯ ಒಂದು ಸೌಲಭ್ಯ ಏನಂದ್ರೆ, ಹೆರಿಗೆ ಸೌಲಭ್ಯ ಸಿಗುತ್ತೆ, ಅಂತ್ಯಕ್ರಿಯೆ ವೆಚ್ಚದ ನೆರವು ಸಿಗುತ್ತೆ, ಶೈಕ್ಷಣಿಕ ಸಹಾಯಧನ ಯೋಜನೆಗಳು ಸಿಗ್ತದೆ, ಉಚಿತ ಸಾರಿಗೆ ಬಸ್ ಪಾಸ್ ಸಿಗುತ್ತೆ, ತಾಯಿ ಮಗು ಸಹಾಯ ಹಸ್ತ ಯೋಜನೆ ಸಿಗುತ್ತೆ, ಅಪಘಾತ ಪರಿಹಾರ ಸೌಲಭ್ಯ ಸಿಗುತ್ತೆ, ಮಾಸಿಕ ಪಿಂಚಣಿ ಲಾಭ ಕೂಡ ಸಿಗುತ್ತೆ. ಇದು ಯಾವುದೇ ಕಾರಣಕ್ಕೂ ಮಿಸ್ ಮಾಡದೆ ನೀವು ಕೊನೆವರೆಗೂ ನೋಡಿ. ನೀವು ಲೇಬರ್ ಕಾರ್ಡ್ ಹೊಂದಿದರೆ ಈ ಎಲ್ಲ ಪ್ರಯೋಜನಗಳನ್ನು ಪಡಿಬಹುದು ನೀವು. ಹಾಗಾದರೆ ಈ ಲೇಬರ್ ಕಾರ್ಡ್ಗಳನ್ನು ನೀವು ಹೊಂದಬೇಕಾದ್ರೆ ನೀವು ಏನೆಲ್ಲ ದಾಖಲೆಗಳನ್ನು ತೆಗೆದುಕೊಂಡು ಹೋಗಿ ಅರ್ಜಿಯನ್ನು ಸಲ್ಲಿಸಬೇಕು ಅಂದರೆ, ನೀವು ಅರ್ಜಿದಾರರ ನೀವು ಅರ್ಜಿದಾರರ ಒಂದು ಆಧಾರ್ ಕಾರ್ಡನ್ನು ನೀವು ತೆಗೆದುಕೊಂಡು ಹೋಗಬೇಕಾಗುತ್ತೆ. ನೆಕ್ಸ್ಟ್ ಎರಡನೆಯ ಒಂದು ಡಾಕ್ಯುಮೆಂಟ್ಸ್ ಬ್ಯಾಂಕ್ ಪಾಸ್ಬುಕ್ ಬೇಕಾಗುತ್ತೆ. ಮೂರನೇದು ಹಳೆಯ ಲೇಬರ್ ಕಾರ್ಡ್ ಬೇಕಾಗುತ್ತೆ. ನೆಕ್ಸ್ಟ್ ಫೋಟೋ ಬೇಕು, ಮೊಬೈಲ್, ನಿಮ್ಮ ಒಂದು ಆಧಾರ್ ಕಾರ್ಡ್ಗೆ ಲಿಂಕ್ ಇರುವಂತಹ ಮೊಬೈಲ್ ಸಂಖ್ಯೆಯನ್ನು ತೆಗೆದುಕೊಂಡು ಹೋಗಬೇಕಾಗುತ್ತೆ. ನೆಕ್ಸ್ಟ್ ಕುಟುಂಬದ ಎಲ್ಲ ಸದಸ್ಯರ ಆಧಾರ್ ಕಾರ್ಡ್ಗಳನ್ನು ತೆಗೆದುಕೊಂಡು ಹೋಗಬೇಕು. ನೆಕ್ಸ್ಟ್ ನೋಡೋಣ ಬನ್ನಿ. ಹೊಸ ಲೇಬರ್ ಕಾರ್ಡ್ಗೆ ಅರ್ಜಿ ಸಲ್ಲಿಸಲಿಕ್ಕೆ ಬೇಕಾಗುವ ದಾಖಲೆಗಳು ಏನು ಅಂದರೆ, ಅರ್ಜಿದಾರರ ಒಂದು ಆಧಾರ್ ಕಾರ್ಡ್ ಬೇಕಾಗುತ್ತೆ, ಬ್ಯಾಂಕ್ ಪಾಸ್ಬುಕ್ ಬೇಕಾಗುತ್ತೆ, ತೊಂಬತ್ತು ದಿನಗಳ ಉದ್ಯೋಗ ದೃಢೀಕರಣ ಪತ್ರ ಬೇಕಾಗುತ್ತೆ, ಫೋಟೋ ಮತ್ತು ಆಧಾರ ಸ ಆಧಾರ ನಮ್ ಆಧಾರ್ ಕಾರ್ಡ್ಗೆ ಇರುವಂಥ ಮೊಬೈಲ್ ನಂಬರ್ ನಿಮಗೆ ಬೇಕಾಗಿರುತ್ತೆ. ಎಲ್ಲಿ ಅರ್ಜಿ ಸಲ್ಲಿಸಬೇಕು ಅಂದರೆ ಯಾವುದೇ ಆನ್ಲೈನ್ಗಳಲ್ಲಿ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು, ನೋ ಪ್ರಾಬ್ಲಮ್. ಈಗಲೇ ಹೋಗಿ ಅರ್ಜಿ ಸಲ್ಲಿಸಿ ಇದರ ಒಂದು ಪ್ರಯೋಜನಗಳನ್ನು ಪಡೆದುಕೊಳ್ಳ್ರಿ. ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡೋದನ್ನು ಮಾತ್ರ ಮರೀಲಿಕ್ಕೆ ಹೋಗಬೇಡಿ.